ಸಮಾಜದ ಹತ್ತು ಹಲವು ಕಾರಣಗಳಿಂದ ಕುಟುಂಬದಿಂದಲೇ ಬೇರ್ಪಟ್ಟ ಎಲ್ಲ ನಿರಾಶ್ರಿತರಿಗಾಗಿ ಆ ದೇವರು ನಿರ್ಮಿಸಿರುವ ಆಶ್ರಯವೇ ಜನಧ್ವನಿ ಸೇವಾ ಟ್ರಸ್ಟ್. ಬೆಂಗಳೂರಿನ ದಾಸನಪುರ ಹೋಬಳಿಯ ಚಾಮುಂಡೇಶ್ವರಿ ಬಡಾವಣೆಯಲ್ಲಿರುವ ಈ ಟ್ರಸ್ಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭವಾಗಿ ಇಂದಿಗೂ ಸಹ ಹತ್ತು ಹಲವು ನಿರಾಶ್ರಿತರಿಗೆ ಸೂರನ್ನು, ಹೊಟ್ಟೆ ತುಂಬ ಅನ್ನವನ್ನು, ಮಲಗಲು ಸುಸಜ್ಜಿತವಾದ ಹಾಸಿಗೆಯನ್ನು ನೀಡಿ ಪೋಷಿಸುತ್ತಿದೆ. ಎಲ್ಲ ವರ್ಗದ ಜನರು ಇಲ್ಲಿ ವಾಸ ಮಾಡುತ್ತಿದ್ದು ಒಂದು ಕುಟುಂಬದವರಂತೆ ಹೊಂದಿಕೊಂಡು ಹೋಗುತ್ತಿದ್ದಾರೆ. ಪ್ರತಿದಿನ ಇವರಿಗೆ ಇಲ್ಲಿ ಎಲ್ಲ ರೀತಿಯ ಉದರ ಪೋಷಣೆ ಮಾತ್ರವಲ್ಲದೆ ವೈದ್ಯಕೀಯವಾಗಿಯೂ ಸಹ ಈ ಟ್ರಸ್ಟ್ ಸಹಾಯ ಮಾಡುತ್ತಿದೆ. ಕುಟುಂಬದೊಂದಿಗೆ ಸಂಪರ್ಕ ಕಳೆದುಕೊಂಡವರು, ನಿರ್ಗತಿಕರು ಮತ್ತು ಯಾರಿಗೂ ಬೇಡವಾದವರು ಮಾತ್ರ ಇಲ್ಲಿ ಸೇರ್ಪಡೆಯಾಗಲು ಅರ್ಹರು. ಅನೇಕ ಕಾರಣಗಳಿಂದ ಇಲ್ಲಿ ಬಂದು ನೆಲೆಸಿರುವ ನಿರಾಶ್ರಿತರ ಮಾತುಗಳನ್ನು ಅವರ ಬಾಯಲ್ಲೇ ಕೇಳೋಣ.
ನಮಸ್ಕಾರ ಸರ್. ನಾವು ಬಂದು ತುಂಬ ದಿವಸ ಆಯಿತು. ಮಹೇಶ್ ಸರ್ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ. ಆಮೇಲೆ ಅಗ್ರಹಾರ ಲೇಔಟ್ ನಮ್ಮದು, ಒಬ್ಬಳೇ ಮಗಳು, ಅವರೇ ಆಶ್ರಮಕ್ಕೆ ಕಳ್ಸಿದ್ದು ನಮ್ಮನ್ನು.
ಕಾರಣ ಏನು ಆಶ್ರಮಕ್ಕೆ ಕಳ್ಸೋದಕ್ಕೆ?
ಕಾರಣ ನಮಗೇನು ಗೊತ್ತು ಸರ್, ಅವ್ರನ್ನೇ ಕೇಳಬೇಕು. ನಾವೆಲ್ಲ ಕೆಲಸ ಮಾಡ್ತಿದ್ವಿ. ನಾವು ದೇವಂಗದವ್ರು, ಮಗ್ದವರು, ಮನೇಲಿ ಎರಡು ಮಗ್ಗ ಇತ್ತು. ಅವರು ನಮ್ಮ ಅಳಿಯ ಒಂದು, ಮಗಳೊಂದು ಮಗ್ಗ ಬಿಡೋರು, ಎಲ್ಲ ಕೆಲಸ ಮಾಡ್ತಾಯಿದ್ವಿ.
ನಮಸ್ಕಾರ ಸರ್, ನನ್ನ ಹೆಸರು ಚಂದ್ರು. ನಂದು ವಿಲ್ಸನ್ ಗಾರ್ಡನ್ ಏರಿಯಾ. ತಲೆ ಆಪ್ರೇಷನ್ ಆಗಿತ್ತು, ಅಲ್ಲಿ ಯಾರೂ ನೋಡ್ಕೊಳೋರಿಲ್ಲ. ಅದರಿಂದ ಅಕ್ಕಪಕ್ಕದವ್ರು ಯಾರೋ ಹಿಂಗೆ ಹೇಳಿ ಜನಧ್ವನಿ ಸೇವಾ ಟ್ರಸ್ಟ್ ಆಶ್ರಮ ಇದೆ, ಅದೆಲ್ಲ ನೋಡ್ಕೊತಾರೆ ಚೆನ್ನಾಗಿ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದು ಮಹೇಶಣ್ಣವ್ರ ಹತ್ರ ಸೇರಿಸಿದ್ರು. ಅಲ್ಲಿ ಇಲ್ಲಿ ತುಂಬ ಚೆನ್ನಾಗಿದ್ದೀನಿ. ನಮ್ಮ ಮನೇಲಿ ಹೆಂಗಿದ್ದೋ ಆ ಥರ ಇಲ್ಲಿದ್ದೀನಿ. ಅದಕ್ಕಿಂತ ಮಹೇಶಣ್ಣ ಚೆನ್ನಾಗಿ ನೋಡ್ಕೊತಾರೆ. ಅದರಿಂದ ತುಂಬ ಸಹಾಯವಾಗಿದೆ, ಚೆನ್ನಾಗಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಕುಮಾರ್ ಅಂತ. ನಾನು ಪೇಂಟ್ ಕೆಲಸ ಮಾಡ್ತಾಯಿದ್ದೀನಿ. ಹಂಗಾಗಿ ಇವಾಗ ನಮ್ಮ ಅಕ್ಕಂದಿರ, ನಮ್ಮ ತಾಯಿಗೆ ಹುಷಾರಿಲ್ಲ ತುಂಬ. ಹಂಗಾಗಿ ನಮ್ಮ ನಮ್ಮ ಅಕ್ಕಂದಿರು ಎಲ್ಲ ಯಾರೂ ನೋಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನೇ ಇವಾಗ ನನ್ನ ತಾಯಿನ ನೋಡ್ಕೊತಾ ಇದ್ದೀನಿ. ಯಾರೋ ಇವಾಗ ನಮ್ಮ ಫ್ರೆಂಡು ಮಹೇಶ್ ಅಣ್ಣವ್ರ ಹತ್ರ ಕರ್ಕೊಂಬಂದು ಬಿಟ್ಟಿದ್ದಾರೆ. ಚೆನ್ನಾಗಿ ನೋಡ್ತಾ ಇದ್ದಾರೆ. ಅವರಿಂದ ನಮಗೇನು ಏನು ತೊಂದರೆನೇ ಇಲ್ಲ. ಚೆನ್ನಾಗಿ ಹ್ಯಾಪಿಯಾಗಿ ನೋಡ್ಕೊತಾ ಇದ್ದಾರೆ. ಏನಿಲ್ಲ, ಊಟದ ಚಿಂತೆ ಏನಿಲ್ಲ, ಮಾತ್ರೆ ಚಿಂತೆ ಇಲ್ಲ, ಯಾವುದೂ ಇಲ್ಲ. ಚೆನ್ನಾಗೇ ನೋಡ್ಕೊತಾ ಇದ್ದಾರೆ ಸರ್.
ನನ್ನ ಹೆಸರು ಗಂಗಮ್ಮ. ನಾವು ಬೆಂಗಳೂರಿನಲ್ಲಿರೋದು. ನನ್ನ ಗಂಡ ಇಲ್ಲ, ನನ್ನ ಮಕ್ಕಳಿಲ್ಲ. ನಮ್ಮ ಮನೆಯವ್ರು ಇದ್ದರು, ನೋಡ್ಕೊಳ್ಳಿಲ್ಲ. ಮಹೇಶ್ ಸರ್ದು ನಂಬರ್ ಸಿಕ್ತು. ನಾನು ಕಾಂಟ್ಯಾಕ್ಟ್ ಮಾಡಿದೆ, ಬನ್ನಿ ಅಮ್ಮ ಅಂತ ಸೇರಿಸ್ಕೊಂಡ್ರು. ನಾನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಮಕ್ಳ ಥರ ನೋಡ್ಕೋತಾ ಇದ್ದಾರೆ. ತುಂಬ ಧನ್ಯವಾದ ಅವ್ರಿಗೆ.
ನನ್ನ ಶಿವರಾಮ್ ಅಂತ. ನಾನೊಬ್ಬ ಆಟೋ ಡ್ರೈವರು. ಆಟೋ ಓಡಿಸ್ಕೊಂಡು ಚೆನ್ನಾಗಿದ್ದೆ. ಮಿಸ್ಸಸ್ ಎಕ್ಸ್ಪೈರ್ ಆದರು. ಎರಡು ಮಕ್ಕಳು ಊರಲ್ಲಿದ್ದಾರೆ. ನನಗೆ ಅದು ಏನಾಯಿತೋ, ಸಡನ್ಲಿ ಆಕ್ಸಿಡೆಂಟಾಗಿ ಕಾಲಿಗೆ ರಾಡ್ ಹಾಕಿದರು. ಅದು ರಾಡು ತೆಗ್ಸೋದು ಸ್ವಲ್ಪ ಲೇಟಾಗಿತ್ತು. ಆಮೇಲೆ ಈ ರೀತಿ ಆಯಿತು ನನ್ನ ಮೈ.
ಎಷ್ಟು
ಆಟೋಲ್ಲೇ ಮನಿಕಂಡು ಜೀವನ ಮಾಡ್ತಾಯಿದ್ದೆ. ಫ್ರೆಂಡ್ಗಳು ಊಟ ತಿಂಡಿ ಎಲ್ಲ ಹೆಲ್ಪ್ ಮಾಡಿದ್ರು. ಆಮೇಲೆ ಯಾರೋ ಒಂದು ಫ್ರೆಂಡು ಮಹೇಶಣ್ಣ ನಂಬರ್ ಕೊಟ್ಟರು. ಫೋನ್ ಮಾಡಿ ಇಲ್ಲಿಗೆ ಬಂದು ಇಲ್ಲಿ ಸ್ವಂತ ತಮ್ಮನ ಥರ ನೋಡ್ಕೊತಾ ಇದ್ದಾರೆ.
ಎಷ್ಟು ದಿವಸ ಆಯಿತು ಸರ್ ಬಂದು ನೀವಿಲ್ಲಿ?
ನಾವೊಂದು ಆರೇಳು ತಿಂಗಳಾಯ್ತು ಸರ್.
ಬೇರೆ ಯಾರು ನಿಮ್ಮ ಮನೆಯವ್ರು ಯಾರು ಕಾಂಟ್ಯಾಕ್ಟ್ ಮಾಡಲ್ವ ನಿಮಗೆ?
ಇಲ್ಲ ಸರ್, ತಂದೆ ತಾಯಿ ಇಲ್ಲ.
Originally from Kolkata, but I'm in over here for last twenty years in I T. Then after the death of my wife, life becomes a little difficult. So I changed from I T to become an English teacher in privately for international school students. And after that, Corona came and hit me very bad. I lost jobs and everything and landed up over here.
How is the facilities here?
Well, I won't be able to compare because this is only home I knew. So facilities, okay, take it out.
So how are you feeling after coming here?
See, <laughs> this is a very difficult question to answer. Uh, okay, uh, you have to adapt. Uh, life is ever changing. You have to adapt. You keep on. Uh, you cannot expect whatever. See, dreams and realities are two different things. My uh, thought as a old age home was something else. After coming over here is something else. So you have to see, it is a compromise. You have to compromise and you have to adjust. So you cannot have all the facilities which you were having in a, as a home, which you created of yourself. Take
ನನ್ನ ಹೆಸರು ಹರಿಣಾಕ್ಷಿ ಅಂತ. ನಾನು ನನ್ನ ಮಗಳು ಇಲ್ಲಿಗೆ ಬಂದ್ವಿ. ನಾವು ಬೆಂಗಳೂರಲ್ಲಿ ವಾಸ ಮಾಡ್ತಿದ್ವಿ. ಅಲ್ಲಿ ನಮಗೆ ತೊಂದರೆ ಆದ್ದರಿಂದ ನಾವು ಕುಣಗುಲು ಮ ಕುಣಗುಲು ಬಸ್ ಸ್ಟಾಪಲ್ಲಿ ಮಲಗಿದ್ದು. ಸಂಬಂಧಿಕರು ಯಾರು ನಮ್ಮನ್ನು ಮನೆಗೆ ಬರಬೇಡಿ ಅಂತ ಅಂದರು. ಯಾಕೆ ಯಾರು ಸಹವಾಸ ಬೇಡ ಅಂದ್ಬಿಟ್ಟು ಕುಣಗಲಲ್ಲಿ ಮಲಗಿದ್ದಾಗ ನಮ್ಮನ್ನು ಸಮಾಜ ಸೇವಕರು ಮತ್ತು ಇನ್ಸ್ಪೆಕ್ಟ್ರು ಅವರೆಲ್ಲ ಬಂದು ಕರ್ಕೊಬಂದರು. ಕರ್ಕೊಬಂದು ಇಲ್ಲಿ ಬಿಟ್ಟರು. ಅದು ನಮ್ಮನ್ನು ಇಲ್ಲಿ ತುಂಬ ಚೆನ್ನಾಗಿ ನೋಡ್ಕೊತ ಇದ್ದಾರೆ. ಯಾವುದಕ್ಕೂ ತೊಂದರೆ ಇಲ್ಲ. ಊಟ ಉಪಚಾರ ಮತ್ತು ನಮಗೆ ಬೆಡ್ಗಳು, ಮಂಚಗಳು ಎಲ್ಲ ಪ್ರತಿಯೊಂದು ಮನೆ ಥರ ನಮ್ಮನ್ನು ಸಹಕರಿಸ್ತಾರೆ. ಎಂಥವ್ರಿಗೂ ಸಹಕಾರ ಕೊಡ್ತಾರೆ. ಕುಂಟ್ರೆ ಆಗಲಿ ಕುರುಡರೇ ಆಗಲಿ ಎಲ್ರಿಗೂ ತಮ್ಮ ಅಣ್ಣ ತಮ್ಮ ಥರ ನೋಡ್ಕೋತಾರೆ. ಮ ನನ್ನ ಮಗಳಿಗೆ ಒಂಥರ ಇದೇ ಇರಲಿಲ್ಲ. ಮೊನ್ನೆ ಬ ನಿಮ್ಹಾನ್ಸ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಣ್ಣ ಆಪ್ರೇಷನ್ ಮಾಡಿಸಿರು ಮಹೇಶ್ ಅಣ್ಣರು. ಇವತ್ತಿನ ದಿವಸ ಅವಳು ಇನ್ನೂ ಸ್ವಲ್ಪ ಆರೋಗ್ಯ ಸರಿಗಿಲ್ಲ, ಇನ್ನೂ ಒಂದು ಸರಿ ತೋರಿಸ್ಬೇಕು ಅಂತ ಇದ್ದಾರೆ. ಯಾವುದಕ್ಕೂ ಕೊರತೆ ಇಲ್ಲ. ನಾವು ಬೆಳಗ್ಗೆ ಏಳ್ತೀವಿ, ಬೆಳಗ್ಗೆ ಎದ್ದು ನಮ್ಮ ನಮ್ಮ ಕೆಲಸ ಮಾಡ್ಕೊತೀವಿ, ಕಸ ಹೊಡೆಸ್ಕೊತೀವಿ, ನಮ್ಮ ಟಾಯ್ಲೆಟ್ಕೊಂಡು ಕ್ಲೀನ್ ಮಾಡ್ಕೊತೀವಿ. ಪ್ರತಿಯೊಂದು ಕೆಲಸದಲ್ಲೂ ಎಲ್ಲರೂ ಸಹಭಾಗಿಗಳಾಗ್ತೀವಿ. ಅವ ಯಾರೇ ಆಗಲಿ ಮ ಅಕಸ್ಮಾತ್ ಕೈಲಾಗಲ್ಲ ಅಂದರೆ ಅವ್ರಿಗೆ ನಾವು ಸಹಾಯ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸರ್.
ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭವಾದ ಜನಧ್ವನಿ ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಮಹೇಶ್ ರವರು ಈ ಜಾಗವನ್ನು ದೇವಾಲಯದಂತೆ ಭಾವಿಸಿ ಇಲ್ಲಿರುವ ನಿರಾಶ್ರಿತರನ್ನು ತನ್ನ ತಂದೆ, ತಾಯಿ, ಸೋದರ ಸೋದರಿ ಎನ್ನುವ ಭಾವನೆಯಲ್ಲಿ ಅವರುಗಳ ನೋವಿಗೆ ಒಂದು ಧ್ವನಿಯಾಗಿದ್ದಾರೆ. ತಮ್ಮೆಲ್ಲ ಕಷ್ಟಗಳನ್ನು ಬದಿಗೊತ್ತಿ ಇವರ ಏಳಿಗೆಗಾಗಿಯೇ ಹಗಲಿರುಳು ದುಡಿಯುತ್ತಿದ್ದಾರೆ. ಜನಧ್ವನಿ ಟ್ರಸ್ಟ್ ನಡೆದು ಬಂದ ಹಾದಿ, ದಾರಿಯಲ್ಲಿನ ಕಲ್ಲು ಮುಳ್ಳು, ಎದುರಿಸಿದ ತೊಂದರೆಗಳು ಮತ್ತು ಮುಂದಿರುವ ಸವಾಲುಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಬನ್ನಿ, ನೀವು ಸಹ ಇದರಲ್ಲಿ ಭಾಗಿಯಾಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜನಧ್ವನಿ ಮಹೇಶ್ ಅಂತ. ಸುಮಾರು ಎರಡು ಸಾವಿರದ ಹದಿನೆಂಟರಲ್ಲಿ ಜನಧ್ವನಿ ಸೇವಾ ಟ್ರಸ್ಟ್ ಅಂತ ಒಂದು ಚಿಕ್ಕದಾಗಿ ಪ್ರಾರಂಭ ಮಾಡಿ ಶುಭ ಸಮಾರಂಭಗಳಲ್ಲಿ ಉಳಿದಿರೋಂಥ ಊಟನ ಬಿಸಾಡದೆ, ಯಾಕೆಂದರೆ ಎಷ್ಟೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ತಾರೆ, ಅಡುಗೆಗಳು ಮಾಡಿ ಆ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಊಟನ ವೇಸ್ಟ್ ಮಾಡ್ತಾರೆ, ಅದು ಮೋರಿ ಪಾಲಾಗುತ್ತೆ. ಆ ರೀತಿ ಆಗಬಾರ್ದು ಅಂದ್ಕೊಂಡು ಆ ಫಂಕ್ಷನ್ಸಲ್ಲಿರೋ ಊಟನ ಎಲ್ಲಿ ಅವಶ್ಯಕತೆ ಇದೆ ಇದೆ ಅಲ್ಲಿ ಅಂಥ ಸ್ಥಳಗಳಿಗೆ ನೀಡ್ತಾ ಚಿಕ್ಕದಾಗಿ ಒಂದು ಜನಧ್ವನಿ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ನ ಸ್ಥಾಪನೆ ಮಾಡ್ತಾ ಸೇವೆಗಳನ್ನ ಪ್ರಾರಂಭ ಮಾಡ್ತೀವಿ ಎರಡು ಸಾವಿರದ ಹದಿನೆಂಟರಲ್ಲಿ. ಹಂಗೆ ಮುಂದಿನ ದಿನಗಳಲ್ಲಿ ನಡ್ಕೊಂಡ್ ಬರ್ತಾ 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 ಹಲವಾರು ರೀತಿ ಕಷ್ಟಗಳನ್ನ ಸುಖಗಳನ್ನ ನೋಡ್ತಾ ಏನಾದರೂ ಒಂದು ಸಮಾಜಕ್ಕೆ ನಾವು ಒಂದು ಹುಟ್ಟಿದೀವಿ, ಸಾಯ್ತೀವಿ, ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಣ್ಣ ಪುಟ್ಟ ಸೇವೆಗಳು ಮಾಡ್ತಾ ಬರ್ತಾ ಇದ್ವಿ. ಆ ಸೇವೆ ಇಲ್ಲಿವರೆಗೂ ಕರ್ಕೊಂಬರುತ್ತೆ ಅನ್ನೋದು ನಿಜವಾಗ್ಲೂ ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಎಷ್ಟೋ ಜನಕ್ಕೆ ಆಶ್ರಯ ನೀಡ್ತಾ ಆ ಕರ್ನಾಟಕ ಜನತೆ ಕಾಣದಿರಕ್ಕೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಆಶ್ರಮದಲ್ಲಿರೋ ತಂದೆ ತಾಯಿಗಳಿಂದ ಆ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆಮೇಲೆ ಜನಧ್ವನಿ ಸೇವಾ ಟ್ರಸ್ಟ್ ಸಿದ್ಧಾಂತ ಏನು ಅಂದರೆ, ಫ್ಯಾಮಿಲಿ ಇದ್ರೆ ಅಲೋ ಮಾಡಲ್ಲ, ರಸ್ತೆಯಲ್ಲಿ ಯಾರು ಇಲ್ದಾನೆ ನನ್ನ ಜೀವನ ಮುಗೀತು, ನನಗೆ ಮಕ್ಕಳಿಲ್ಲ, ನನಗೆ ಯಾರು ನೋಡ್ಕೊಂತ ಇಲ್ಲ, ನನಗೆ ಜೀವನ ಮಾಡೋಕ್ಕೆ ತುಂಬ ಕಷ್ಟ ಇದೆ, ಒಂದು ಟೈಮ್ ಊಟಕ್ಕೂ ಸಹ ತುಂಬ ಕಷ್ಟ ಇದೆ, ಇದ್ರ ಮೇಲೆ ನನಗೆ ಆ ದೇವರೇ ದಾರಿ ತೋರಿಸ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರೋರ್ನ ಹುಡುಕಿ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಅಂಥವ್ರನ್ನ ಕರ್ಕೊಂಬಂದು ಆಶ್ರಯ ಕೊಟ್ಟು ನೋಡ್ಕೊತಾ ಇದ್ದೀವಿ. ನಮ್ಮ ಉದ್ದೇಶ ಒಂದೇ, ನಾವಿರೋವರೆಗೂ ಯಾರು ರಸ್ತೆಯಲ್ಲಿ ಅನಾಥರಾಗಬಾರ್ದು, ಯಾರು ಇಲ್ದೇನೆ ಇರೋರಿಗೆ ನಾವು ಇರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಆಶ್ರಮ ನಡೆಸ್ತಾ ಇದ್ದೀವಿ ಅಂತ ಹೇಳಕ್ ಇಷ್ಟ. ಇವತ್ತು ನಾವು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ತೀವಿ, ಮನೆಗಳಲ್ಲಿ ಎಲ್ಲರಿಗೂ ನಮ್ಮ ಕುಟುಂಬದವರು ಅನ್ನೋ ನಿಟ್ಟಿನಲ್ಲಿ ಊಟ ಹಾಕ್ತೀವಿ. ಆದರೆ ಇವತ್ತು ಎಷ್ಟೋ ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಆ ನಾವು ಮಾಮೂಲಿ ಅದು ಏನ್ ಬೇಕಾದ್ರೂ ಸ್ಪೆಷಲ್ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ, ನಮ್ಮ ಕುಟುಂಬದವ್ರು ಕರಿತೀವಿ. ಆದ್ರೆ ಆಶ್ರಮಗಳಿಗೆ ನಾನು ಹೇಳ್ತಾ ಇರೋದು ಬರೀ ನಮ್ಮ ಆಶ್ರಮ ಅಂತ ಹೇಳ್ತಿಲ್ಲ, ಕರ್ನಾಟಕದಲ್ಲಿ ನಿಸ್ವಾರ್ಥವಾಗಿ ಯಾರೇ ಸೇವೆ ಮಾಡ್ತಾ ಇರ್ಲಿ ಅಲ್ಲಿಗೋಗಿ ನಿಮ್ಮ ಕೈಲಾದಂಥ ಸಹಾಯಗಳನ್ನ ಮಾಡಿ, ಅವರು ನಿಮ್ಮವರು ನಿಮ್ಮ ಕುಟುಂಬದವರು ಅನ್ನೋ ಧೈರ್ಯ ತುಂಬಿ ಇವತ್ತು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ದಾರೆ. ಯಾರಿಗೇ ಆಗಲಿ ಅವ್ರಿಗೆ ಸಪೋರ್ಟ್ ಮಾಡಿ. ನಿಮ್ಮ ಹುಟ್ಟುಹಬ್ಬ ಆಗ್ಬೋದು, ನಿಮ್ಮ ಮನೇಲಿ ಏನೇ ಒಂದು ವಿಶೇಷ ಆಗ್ಬೋದು, ಅಲ್ಲಿ ಎಷ್ಟು ಜನ ಇರ್ತದೋ ಅವ್ರಿಗೊಂದು ಊಟದ ವ್ಯವಸ್ಥೆನೋ ಏನೋ ನಿಮ್ಮ ಕೈಲಾದಂಥ ಸೇವೆಗಳನ್ನ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಆಶ್ರಮಗಳು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಉದ್ದೇಶ ಒಂದೇ, ನನ್ನ ಉದ್ದೇಶ ಒಂದೇ, ಓಪನ್ ಆಗಿ ಹೇಳ್ತೀವಿ. ಅವ್ರ ಕಣ್ಣಲ್ಲಿ ಅವ್ರ ಮನಸ್ಸಲ್ಲಿರೋ ದುಃಖಗಳು, ಅವ್ರ ಕಣ್ಣಲ್ಲಿರೋ ನೀರು ಒರೆಸ್ಬೇಕು, ಅವ್ರ ಮನಸ್ಸಲ್ಲಿರೋ ದುಃಖನ ಹೋಗ್ಲಾಡಿಸ್ಬೇಕು. ನಾವು ಶಾಶ್ವತ ಅಲ್ಲ, ಯಾರು ಶಾಶ್ವತ ಅಲ್ಲ. ನಿಸ್ವಾರ್ಥವಾಗಿ ಮನಸ್ಸಿಂದ ಒಂದು ಸೇವೆ ಮಾಡ್ತೀವಲ್ಲ, ಅದೊಂದೇ ಶಾಶ್ವತ. ಇವತ್ತು ಎಷ್ಟೋ ಜನ ಗೊತ್ತಿರಬೇಕು, ಇವತ್ತು ಎಷ್ಟೋ ಕಡೆ ತಿನ್ನಕ್ಕೆ ಅನ್ನ ಇಲ್ದಾನೆ, ಮಲ್ಗಕ್ಕೆ ಜಾಗ ಇಲ್ದಾನೆ ರಸ್ತೆಗಳಲ್ಲಿ ಯಾವ್ಯಾವ ಒಂದು ಅಸಹಾಯಕ ಪರಿಸ್ಥಿತಿಲಿ ಮಲಗಿರ್ತದೆ. ಆ ಒಂದು ಪರಿಸ್ಥಿತಿಲಿ ಇದ್ದಾಗ ಕರ್ಕೊಂಬಂದು ನಾವು ನೋಡಿದಾಗ ಅದು ಅವರು ಸಂತೋಷ ಪಡ್ತದಲ್ಲ, ಆ ಒಂದು ಸಂತೋಷನೇ ನಮಗೆ ಎಷ್ಟೋ ಎಷ್ಟೋ ಖುಷಿ ಪಡಿಸುತ್ತೆ. ಆ ಒಂದು ಸಂತೋಷಕ್ಕೆ ಮತ್ತೆ ನಾವು ಶಾಶ್ವತ ಅಲ್ಲ, ನಿಸ್ವಾರ್ಥವಾಗಿ ನಾವು ಸೇವೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಸೇವೆ ಮಾಡ್ತಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ನಿಮ್ಮ ಕೈಲಾದರೆ ಒಳ್ಳೇದು ಮಾಡಿ, ಸಹಾಯ ಮಾಡಿ ಅನ್ನೋದಕ್ಕಿಂತ ನಿಮ್ಮ ಕೈಲಾಗುತ್ತಲ್ಲ ನೀವೇ ಅದನ್ನು ಒಳ್ಳೇದು ಮಾಡಿ ಬೇರೆಯವ್ರಿಗೆ. ಆ ದೇವ್ರು ಎಲ್ಲೋ ಒಂದು ಕಡೆ ಕಾಪಾಡ್ತದೆ. ಒಳ್ಳೆ ಕೆಲಸ ಮಾಡೋರ್ಗೆ ಆದರೆ ಸಪೋರ್ಟ್ ಮಾಡಿ, ಕಾಲೆಳೆಯೋ ಅಂಥ ಕೆಲಸಗಳನ್ನ ದಯವಿಟ್ಟು ಮಾಡಬೇಡಿ. ಏಕೆಂದರೆ ಪ್ರತಿಯೊಬ್ಬರೂ ತಂದೆ ತಾಯಿ ಎತ್ತಿ ಒತ್ತಿ ಸಾಕಿರ್ತದೆ. ಯಾರೂ ಸಹ ಕೆಲಸ ಇಲ್ಲದೆ ಈ ಕೆಲಸ ಎಲ್ಲ ಮಾಡೋಕ್ಕೋಗಲ್ಲ. ದುಡ್ಡೇ ಮಾಡಬೇಕು ಅಂದರೆ ನೂರಾರು ದಾರಿಗಳಿದೆ. ಒಂದೇ ಉದ್ದೇಶ, ಒಳ್ಳೇದು ಮಾಡಬೇಕು, ಇರೋವರೆಗೂ ಒಳ್ಳೇದು ಮಾಡ ಮಾಡ್ತೀವಿ. ನಿಮ್ಮೆಲ್ಲರೂ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಲಿ ಅಂತ ಎಲ್ಲರಲ್ಲೂ ಮನವಿ ಮಾಡಿ ಕೇಳ್ಕೊತೀವಿ. ಎಲ್ರಿಗೂ ಒಳ್ಳೇದಾಗಲಿ.